kamakhya ದ ವಿಶೇಷ ಏನು ಅಂತಂದ್ರೆ, they are all called yoni worshippers. ಸಾಮಾನ್ಯವಾಗಿ ಅದು ಯಾರ ಕಣ್ಣಿಗೆ ಬೀಳೋದಿಲ್ಲ ಅವರು. ಅವರ ಪದ್ಧತಿ ಇದೆ, ಆಚರಣಾ ಪದ್ಧತಿಗಳು ಅದು ಬಹಳ ವಿಯರ್ಡ್ ಆಗಿದೆ. ಎಲ್ಲಿ ಸಮಾಜ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆಚರಣೆಗಳು ಹಂಗಿರ್ತವೆ.
ಏನೇನ್ ಮಾಡ್ತಾರೆ, ಅವ್ರ ಆಚರಣೆಗಳೇನಿರುತ್ತೆ?
ಮನಸ್ಸನ್ನು ಎರಡು ರೀತಿಯಾಗಿ ಗೆಲ್ಬೋದು. ಒಂದು ಸೌಮ್ಯ ರೀತಿಯಾಗಿ, ಆದ್ರೆ ಅಘೋರ ಸಾಧನೆ, ಕಾಪಾಲಿಕರ ಸಾಧನೆ, ಮಂತ್ರ ಸಾಧನೆ ಹಂಗಿರೋದಿಲ್ಲ. ಶವದ ಮೇಲೆ ಕುತ್ಕೊಂಡು ಮಂತ್ರ ಹೇಳೋದು ಅಂತಂದ್ರೆ ಅದು ಘೋರವೋ ಅಘೋರವೋ. ಈ ಸಾಮಾನ್ಯವಾಗಿ ಯೋನಿ ಆರಾಧಕರು ಫಸ್ಟ್ ಯೋನಿ ಪೂಜೆ ಮಾಡ್ಬೇಕು. ಅಂದ್ರೆ ನಗ್ನವಾಗಿ ಹೆಣ್ಣನ್ನು ಕೂರಿಸಿ ಅವ್ರ ಒಂದು ಸ್ಪಿರಿಚುವಲ್ ಪಾರ್ಟ್ನರ್ಸ್ ಅಂತ ಇರ್ತಾರೆ. ಅವ್ರು ಅವ್ರದೇ ಹೆಂಡ್ತಿರ್ಬೋದು ಅಥವಾ ಬೇರೆ ಆ ಸಾಧಕಿಯರು. sex ಅಂದಿದ ತಕ್ಷಣ ಜನಸಾಮಾನ್ಯರಿಗೆ ಏನ್ ಹಂಗೆ ಯಾಕೆ ಮಾಡ್ಬೇಕು, ಎಲ್ಲರೂ ಮಾಡೋದು ಅದೇ ತಾನೆ ಸಂಸಾರ, ಅಲ್ಲಿ sex ಇರ್ತದಲ್ಲ. ಬಟ್ ಇವ್ರದ್ದು ಏನಪ್ಪ ಡಿಫರೆನ್ಸ್ ಅಂತಂದ್ರೆ ಸ್ಖಲನವಿಲ್ಲದ ಮಿಲನ ಅಂತ ಅದಕ್ಕೆ ಹೆಸರು.
ಈ ಗಂಡು ಹೆಣ್ಣು ಸೇರಿದಾಗ ಅಲ್ಲಿ ಸ್ಖಲನ ಆಗ್ಬಾರ್ದು.
ಏನದು ಸ್ಖಲನ ಆಗಬಾರ್ದು, ಹೆಣ್ಣಲ್ಲಿ ಆಗಬಾರ್ದು, ಗಂಡಲ್ಲಿ ಆಗಬಾರ್ದು. ಯೋನಿ ಆರಾಧಕರ ಬಗ್ಗೆ ಕೇಳಿರ್ಬೋದು, ಆದ್ರೆ ಅವರ ಆಚರಣೆಗಳು ಎಷ್ಟು ವಿಕೃತವಾಗಿರ್ತವೆ ಅಂತ. ಕಾಳಿಯ ಮಂದಿರಗಳಲ್ಲಿ ಕಲ್ಕತ್ತಾ kali ಮತ್ತು ಯಾರು ನಮ್ಮ ಇದರಲ್ಲಿದೆಯಲ್ಲ ಅಸ್ಸಾಮಲ್ಲಿ
kamakhya.
kamakhya. ಆ kamakhya ದ ವಿಶೇಷ ಏನು ಅಂತಂದ್ರೆ, they are all called yoni worshippers. ಯೋನಿ ಆರಾಧಕರು ಅಂತ ಒಂದು ಕಲ್ಟೆ ಇದೆ ಇಂಡಿಯಾದಲ್ಲಿ.
ಇದೇನ್ ಗುರುಜಿ ಇದು?
ಸಾಮಾನ್ಯವಾಗಿ ಅದು ಯಾರ ಕಣ್ಣಿಗೆ ಬೀಳೋದಿಲ್ಲ ಅವರು. ಹೇಗೆ aghori ಗಳು ಸ್ಮಶಾನದಲ್ಲಿ ನಿಶಾಚರರಾಗಿರ್ತಾರೋ, ಈ ಯೋನಿ ಆರಾಧಕರು ಅವರ ಪದ್ಧತಿ ಇದೆ, ಆಚರಣಾ ಪದ್ಧತಿಗಳು ಅದು ಬಹಳ ವಿಯರ್ಡ್ ಆಗಿದೆ. ಎಲ್ಲಿ ಸಮಾಜ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆಚರಣೆಗಳು ಹಂಗಿರ್ತವೆ.
ಏನೇನ್ ಮಾಡ್ತಾರೆ, ಏನೇನ್ ಮಾಡ್ತಾರೆ, ಅವ್ರ ಆಚರಣೆಗಳೇನಿರುತ್ತೆ?
ನಾವು ಈ ಪಾಡ್ಕಾಸ್ಟ್ ಮೂಲಕ ಹೇಳ್ಬೋದಾ?
ಖಂಡಿತ.
ಹಾ, ಯೋನಿ ಆರಾಧಕರು ಬರೀ ಯೋನಿಯನ್ನು ಮಾತ್ರ ಪೂಜೆ ಮಾಡೋದಿಲ್ಲ, ಯೋನಿ ಸಂಭೋಗ ಮಾಡ್ತಾರೆ. ಅದರಲ್ಲಿ ಶವ ಸಂಭೋಗ ಕೂಡ ಒಂದು. ಅದನ್ನ ಪ್ರತಿ aghori ಆಗೋವನು aghori ಅನ್ಸ್ಕೋಬೇಕಾದ್ರೆ ಅವನು ಶವ ಸಾಧನೆ ಮಾಡ್ಬೇಕು, ಶವದ ಮೇಲೆ ಮಲ್ಕೋಬೇಕು, ಶವ ಸಂಭೋಗ ಮಾಡಬೇಕು, ಶವದ ಜೊತೆ ಮದುವೆ ಮಾಡ್ಕೋಬೇಕು, ಅವನಿಗವನೇ ಇದು ಕೊಟ್ಕೋಬೇಕು.
ಅದು ಏನ್ ರೆಪ್ರೆಸೆಂಟ್ ಮಾಡುತ್ತೆ, ಏನಕ್ಕೆ ಅದು ಮಾಡೋದು?
ಮನಸ್ಸನ್ನು ಎರಡು ರೀತಿಯಾಗಿ ಗೆಲ್ಬೋದು. ಒಂದು ಸೌಮ್ಯ ರೀತಿಯಾಗಿ ಪೂಜೆಯ ಮೂಲಕ, ಧ್ಯಾನದ ಮೂಲಕ, ಜಪದ ಮೂಲಕ, ಮೌನ, ಇವೆಲ್ಲ ಸಾತ್ವಿಕ ಸಾಧನೆಗಳು. ಆದರೆ ಅಘೋರ ಸಾಧನೆ, ಕಾಪಾಲಿಕರ ಸಾಧನೆ, ಮಂತ್ರ ಸಾಧನೆ ಹಂಗಿರೋದಿಲ್ಲ. ಶವದ ಮೇಲೆ ಕುತ್ಕೊಂಡು ಮಂತ್ರ ಹೇಳೋದು ಅಂತಂದ್ರೆ ಅದು ಘೋರವೋ ಅಘೋರವೋ? ಘೋರ.
ಘೋರ ಅದು,
ಆದರೆ ಅಘೋರ ಅಂದ್ರೆ ಘೋರವಲ್ಲದ್ದು. ಅವ್ರ ಹೆಸರಿಟ್ಕೊಂಡಿರೋದು ಘೋರವಲ್ಲದ್ದು ಅಂತ. ಅದು ಆಚರಣೆ.
ಘೋರವಾದಿತ್ತು
ಹಾ, ಈಗ kali ಆಚರಣೆ ಅದು ನಿಮ್ಗೆ ಅನಿಸಿಲ್ವ ಅಲ್ಲಿ kamakhya ದಲ್ಲಿ?
ಖಂಡಿತ ಅನ್ನಿಸ್ತು ಅದು.
ಅಲ್ಲಿ ತಲೆಗಳನ್ನು ಆಫರ್ ಮಾಡಿ ಅಲ್ಲಿ ರಕ್ತ ಹರಿತಾನೇ ಇರ್ತದೆ 24/7. ರಕ್ತ ಅಂದ್ರೆ ಅದು ಅಸಹ್ಯ ಅಲ್ವಾ, ಭಯ.
ಅದಕ್ಕೆ Kali ಅಂದರೆ ಭಯ ಹುಟ್ಟಿಸ್ತಕ್ಕಂಥ ದೇವತೆ ಅಂತ. ಅವಳು ಸೌಮ್ಯ ದೇವತೆ ಅಲ್ಲ, ಆದರೆ ಅವಳ ರೂಪಗಳು ಸೌಮ್ಯವಾಗಿವೆ, ಬೇರೆ ಬೇರೆ.
ಮತ್ತೆ ಈಗ ಯೋನಿ ಆರಾಧಕರು ಇವರು ಪದ್ಧತಿಗಳ ಬಗ್ಗೆ ಮಾತಾಡ್ತಿದ್ವಿ.
ಅದು ಅವ್ರೇನು ಅಂತಂದರೆ ಅವ್ರದ್ದೊಂದು ಗುರುಗಳಿರ್ತಾರೆ. ಈ ಸಾಮಾನ್ಯವಾಗಿ ಯೋನಿ ಆರಾಧಕರು ಫಸ್ಟ್ ಯೋನಿ ಪೂಜೆ ಮಾಡಬೇಕು. ಅಂದರೆ ನಗ್ನವಾಗಿ ಹೆಣ್ಣನ್ನು ಕೂರಿಸಿ ಅವ್ರಿಗೊಂದು ಸ್ಪಿರಿಚುವಲ್ ಪಾರ್ಟ್ನರ್ಸ್ ಅಂತ ಇರ್ತಾರೆ. ಅವ್ರು ಅವ್ರದ್ದೇ ಹೆಂಡ್ತೀರಿರ್ಬೋದು ಅಥವಾ ಬೇರೆ ಆ ಸಾಧಕಿಯರು, ಒಟ್ಟು ಒಂದು ಹೆಣ್ಣು ಗಂಡು ಇರಬೇಕು ಅದರಲ್ಲಿ. ಸಾಧನೆಗೆ ಆರಿಸ್ಕೊಳ್ಬೇಕು. ಇದು ಓಶೋ ಕೂಡ ಎನ್ಕರೇಜ್ ಮಾಡ್ತಿದ್ದ. ಫಸ್ಟು ನಗ್ನ ಪೂಜೆ ಮಾಡ್ತಾರೆ, ಅದಾದಮೇಲೆ ಸಂಭೋಗ ಮಾಡಬೇಕು, ಅವ್ರ ಜೊತೆ sex ಮಾಡಬೇಕು. sex ಅಂದಿದ ತಕ್ಷಣ ಜನಸಾಮಾನ್ಯರಿಗೆ ಏನು ಹಂಗೆ ಯಾಕೆ ಮಾಡಬೇಕು, ಎಲ್ಲರೂ ಮಾಡೋದು ಅದೇ ತಾನೇ ಸಂಸಾರ, ಅಲ್ಲಿ sex ಇರ್ತದಲ್ಲ. ಬಟ್ ಇವ್ರದ್ದು ಏನಪ್ಪ ಡಿಫ್ರೆನ್ಸ್ ಅಂತಂದರೆ ಸ್ಖಲನವಿಲ್ಲದ ಮಿಲನ ಅಂತ ಅದಕ್ಕೆ ಹೆಸರು. ಕೇಳಿದ್ಯಾ? ಎ sex without ejaculation.
ಸ್ಖಲನವಿಲ್ಲದ
ಸಾಮಾನ್ಯವಾಗಿ ಸಂಭೋಗದ ಪರಮಾರ್ಥ ಏನು ಅಂತಂದರೆ ಎಕ್ಸ್ಟಸಿ. ಆ ಫ್ಯೂ ಸೆಕೆಂಡ್ಸು ಅವನೇನೋ ಒಂದು ಸುಖವನ್ನು ಅನುಭವಿಸ್ತಾನೆ ವೈಲ್ ಇಜಾಕ್ಯುಲೇಷನ್. ಈ ಸ್ವಲ್ಪ ಮೆಚೂರ್ಡಾಗಿ ಅರ್ಥ ಮಾಡ್ಕೋಬೇಕು ಪ್ರೇಕ್ಷಕರು, ನಾವು ಏನು ಓಪನ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ದೀವಿ ಅಂತ. ಇದರಲ್ಲಿ ಏನು ಅಂತಹ ಬಚ್ಚಿಡಂಥದ್ದೇನಿಲ್ಲ, ನಾವೆಲ್ಲ ಹುಟ್ಟಿರೋದು ಅದೇ ಪ್ರಕ್ರಿಯೆಗೆ. We are the result of sex ಅಲ್ವಾ, ಅವ್ರ ಪೇರೆಂಟ್ sex.
ಅಲ್ಲ, ಸೃಷ್ಟಿಯ ಮೂಲನೇ.
ಹಾಂ, ಹೌದಲ್ವಾ? ಶಿವಲಿಂಗ ಸಂಕೇತವೂ ಅದೇ. ಹಾಗೆ ಯಾಕೆ ಅದ್ರ ಉದ್ದೇಶ ಪರಮಾರ್ಥ ಏನು, ಹಾಗೆ ಯಾಕೆ ಮಾಡ್ತಾರೆ? ಅದು in front of every one, ಗುರುಗಳ ಸಮ್ಮುಖದಲ್ಲಿ ನೀವು ಮಾಡಬೇಕು. ಹೀಗೆ ಮಾಡುವಾಗ you should not lose two things. Male ಅನ್ಸ್ಕೊಂಡವನು, even female ಅನ್ಸ್ಕೊಂಡವನು, you should not lose the erection, you should not lose the ejaculation. These are the two conditions in that practice. ನಾನು ಆ ಕಲ್ಟಲ್ಲಿ, ಯಾಕೆಂದರೆ ಆ ಕಲ್ಟಿನವರಲ್ಲಿ ನನ್ನ ಶಿಷ್ಯರು ಇದ್ದಾರೆ, ಇವರು ರಿವೀಲ್ ಮಾಡಿದ್ದು ನಮಗೆ, ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ ಅಂದಾಗ ಅವರು they had to reveal. ಯಾಕೆಂದರೆ ನನ್ನ ಹತ್ರ ಅನಿವಾರ್ಯವಾಗಿ ಅವ್ರು ಏನೋ ಕಾರಣಕ್ಕಾಗಿ ಬಂದರು, ಅದು ಪರ್ಫಾರ್ಮ್ ಮಾಡೋಕ್ಕಾಗ್ತಾ ಇಲ್ಲ, ನಾವು ಫೇಲ್ ಆಗ್ತಾ ಇದ್ದೀವಿ ವೆರಿ ಅಟೆಂಪ್ಟಲ್ಲಿ, ನಮ್ದೇನಾದರೂ ಪಾಸ್ಟ್ ಲೈಫ್ ಇದೆಯಾ ನೋಡಿ ಅಂತ ಆವಾಗ ರಿವೀಲ್ ಮಾಡಿದ್ರು ಅವರು. ಇಲ್ಲದೇ ಇದ್ರೆ ಅದು ಸಾಮಾನ್ಯವಾಗಿ ಅದು ಜನಸಾಮಾನ್ಯರಿಗೆ ಗೊತ್ತೇ ಆಗೋದಿಲ್ಲ. ಹೇಗೆ ಈ ಹಿಪ್ಪಿಗಳೆಲ್ಲ ಆ್ಯಶ್ ಪಾರ್ಟಿ ಅಂತ ಮಾಡ್ತಾರೆ, ಯಾರಿಗೂ ಗೊತ್ತಾಗೋದಿಲ್ಲ ಅಂಥದ್ದು ಇದು ಕಲ್ಟ್ ಪ್ರಾಕ್ಟೀಸ್. ಇದು ವೆರಿ ವಿಯರ್ಡ್. ಓಕೆ, ಹುಣ್ಣಿಮೆ ಅಮಾವಾಸ್ಯೆ ಈ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲೆಲ್ಲ
ಅವರ ಗುರುಗಳ ಮುಂದೆನೆ ಯೋನಿ ಆರಾಧಕರು ಸಂಭೋಗ ಮಾಡ್ತಾರೆ.
ಮಾಡ್ಬೇಕು, ನೀನು ಪರ್ಫಾರ್ಮ್ ಮಾಡಬೇಕು. ಈಗ ಗರಡಿ ಕಲ್ತಿರೋನು, ಗರಡಿ ಗುರುಗಳು ಒಬ್ಬರು ಇರ್ತಾರೆ, ಅವ್ರ ಮುಂದೆ ಅವನು ಅದು ಪ್ರದರ್ಶನ ಮಾಡಿದಾಗ ಅವನು yes or no, what is right, what is wrong ಅಂತ ಹೇಳ್ತಾನೆ. ಹಂಗೆ ಇವರು ಏನಿಲ್ಲ ಅಂತಂದ್ರೆ ಸ್ಖಲನವಿಲ್ಲದ ಮಿಲನ.
ಈ ಗಂಡು ಹೆಣ್ಣು ಸೇರಿದಾಗ ಅಲ್ಲಿ ಸ್ಖಲನ ಆಗಬಾರ್ದು.
ಏನದು ಸ್ಖಲನ ಆಗಬಾರ್ದು, ಹೆಣ್ಣಲ್ಲಿ ಆಗಬಾರ್ದು, ಗಂಡಲ್ಲಿ ಆಗಬಾರ್ದು. ಆದರೆ ಹೆಣ್ಣಿಗೆ ತಡೆಯುವ ಸಾಮರ್ಥ್ಯ ಇದೆ ಬಹುದೀರ್ಘ ಕಾಲದವರೆಗೆ, ಗಂಡಿಗೆ ಆ ಸಾಮರ್ಥ್ಯ ಇಲ್ಲ. ಆ ವಿಷಯದಲ್ಲಿ ಹೆಣ್ಣೇ ಗೆಲ್ತಾಳೆ ಹೊರತು ಯಾವತ್ತೂ ಕೂಡ ಗಂಡು ಗೆಲ್ಲಕ್ಕಾಗೋದಿಲ್ಲ ಹೆಣ್ಣನ್ನು.
ನನ್ನ ನೀನು ಗೆಲ್ಲಲಾರೆ ಅಂತ. ಅರ್ಥ ಆಗ್ತಾ ಇದೆಯಾ? There we have limitations. ಆ ಲಿಮಿಟೇಷನ್ ಬ್ರೇಕ್ ಮಾಡ್ತಕ್ಕಂಥದ್ದು ಥ್ರೂ ಪ್ರಾಕ್ಟೀಸ್. ಅಲ್ಲಿ ಏನು ನೀನು ಪ್ರಾಕ್ಟೀಸ್ ಮಾಡ್ತೀಯ ಅಂದರೆ ನಿನಗೆ ಆ ಒಂದು ಧಾರಣ ಶಕ್ತಿ, ಹೋಲ್ಡಿಂಗ್, ನಿನ್ನ ಮನಸ್ಸಿನ ಮೇಲೆ ನಿಂಗೆ ನಿಯಂತ್ರಣ ಬರ್ತದೆ. ಆ ನಿಯಂತ್ರಣ ಸಂಪೂರ್ಣ ಸಿದ್ಧಿಯಾದಾಗ ನಿನಗೆ ಮನಸ್ಸಿನಲ್ಲಿ ಸ್ಖಲನ ಆಗೋದು ನಿಂತೋಗ್ತದೆ, ಚಾಂಚಲತೆ ಹೋಗ್ತದೆ. ಆ ಚಂಚಲತೆಯನ್ನು ಗೆಲ್ಲೋದಕ್ಕೆ ಈ ಪ್ರಾಕ್ಟೀಸ್ ಅವ್ರು ಚೂಸ್ ಮಾಡ್ಕೊ. ಅಟೈನ್ಮೆಂಟು ಅಲ್ಟಿಮೇಟ್ ಒಳ್ಳೇದೇ, ಆದರೆ the way you have chosen the path, it looks very weird to the society.
ಅಲ್ಲ, ಈಗ ಅದೇ ಮತ್ತೆ kamakhya ವಿಜುವಲ್ಸ್ ಅಲ್ಲೇನೆ ಒಂದಷ್ಟು ವಿಜುವಲ್ಸ್ ತುಂಬಾ ಜನ ಅಲ್ಲಿ ಪ್ರಾಕ್ಟೀಸಸ್ ಕೂಡ ಕೆಲವೊಂದು ನಡೆಯುತ್ತೆ. ಒಂದು ಹೆಣ್ಣನ್ನ ಕೂರಿಸಿ ಇನ್ನೊಂದು ಹೆಣ್ಣು ಕೂಡ ಯೋನಿ ಪೂಜೆ ಮಾಡಿ.
ಯಾಕಂದ್ರೆ ಯಾಕೆ ಪೂಜೆ ಮಾಡಬೇಕು ಅಂದ್ರೆ ನಾನು ಬಂದಿದ್ದಲ್ಲಿದ್ದ, ಅರ್ಥ ಆಗ್ತಾ ಇದೆಯಾ? ನನ್ನ ಮೂಲ ಇದು ಅಂತ ಹೇಳುವ ಒಂದು ಇಂಡಿಕೇಶನ್ ಏನಿದೆ, ನಾನು ಜನನವಾದ ಮೂಲ ಇದು ಅಂತ. ಅದನ್ನ ಬೇರೆ ಎಷ್ಟೋ ರೂಪಗಳಲ್ಲಿ ಮಾಡ್ಬೋದಾಗಿತ್ತು, ಆದರೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಮಾರ್ಗ ಇದೆಯಲ್ಲ, they are called yoni worshippers. ಜನ ಯೋನಿ ಆರಾಧಕರ ಬಗ್ಗೆ ಕೇಳಿರ್ಬೋದು, ಆದರೆ ಅವರ ಆಚರಣೆಗಳು ಎಷ್ಟು ವಿಕೃತವಾಗಿರ್ತವೆ ಅಂತ ಕೇಳಿ. ಕೊನೆಗೆ ಈ ಪ್ರಯತ್ನಗಳಲ್ಲಿ ಅನೇಕ ಸಾರಿ ಫೇಲ್ಯೂರ್ ಆಗಿ ಕೊನೆಗೆ ಒಂದು ದಿವಸ ಗೆಲ್ತಾನಲ್ಲ, ಅವನು ಗುರು ಆಗ್ತಾನೆ. ಅದೇ ಅದಕ್ಕಿರ್ತಕ್ಕಂಥ ಒಂದು ಮಾನದಂಡ ಪರೀಕ್ಷೆ.
ಈ ಸಾಧನೆ
ಒಂದು IAS ಬರ್ದಂಗೆ.
ಓಕೆ.
ಇಂಡಿಯಾದಲ್ಲಿರೋ ಹೈಯೆಸ್ಟ್ ಎಜುಕೇಶನ್ ಯಾವುದು? IAS. ಅದೆಂಗೆ ಕಷ್ಟವು, ಇದು ಹಾಗೆ ಕಷ್ಟ. ಎಷ್ಟೋ ಜನ ಫೇಲ್ಯೂರ್ ಆದವ್ರು ನನ್ನ ಹತ್ರ ಬಂದಿದ್ದಾರೆ, ಅವ್ರು ಹೇಳ್ಕೊಳ್ಳೋ ಕತೆಗಳು. ಇದು ನಾನು ಕಟ್ಟಿದ ಕತೆ ಅಲ್ಲ ಇದು. ಅಂದರೆ ಆ ಆ್ಯಕ್ಟ್ಗೆ ಅವ್ರು ಇಟ್ಟಿರೋ ಹೆಸರು ಸ್ಖಲನವಿಲ್ಲದ ಮಿಲನ. ಸೊ ಮಿಲನ ಮಹೋತ್ಸವ ಅಂತ ಆಚರಿಸ್ತಾರೆ ಅವರು. ನಾವೇನು ಫೆಬ್ರವರಿ 14 ಏನು ಸೆಲೆಬ್ರೇಟ್ ಮಾಡ್ತೀವಲ್ಲ, ಹಾಗೆ ಅವರು they will be waiting for that celebrations to happen.
ಅದು ನಡೆಯುತ್ತೆ ಎಲ್ಲೋ ಅಜ್ಞಾತ ಸ್ಥಳಗಳಲ್ಲಿ, ಎಲ್ಲೆಲ್ಲೋ
ಅಜ್ಞಾತ ಸ್ಥಳ. ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿದ್ದಾರೆ ಅಂದರೆ ಇದುವರೆಗೂ ಏನು ನಾಗರಿಕ ಸಮಾಜ ಅಲ್ಲಿಗೆ ಹೋಗೋಕ್ಕಾಗಲೇ ಇಲ್ಲ. No police can enter there, nobody photographed or the filmed ಆ ನ್ಯೂಡಿಟಿನ.
ಅಲ್ಲ.
ಓಶೋ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ನ್ಯೂಡಿಟಿ ಅಂತ, ನ್ಯೂಡ್ ಕಾಲೋನಿ ಅಂತ ಮಾಡಿದ್ರೆ ಅಮೆರಿಕದಲ್ಲಿ ಫಜೀತಿ ಮಾಡ್ಕೊಂಡಿತ್ತು. 60,000 ಎಕರೆಯಲ್ಲಿ ಮಾಡಿದ್ದ ಅವನು ಅಮೆರಿಕದಲ್ಲಿ, ಒರೆಗಾವಲ್ಲಿ. ಅಲ್ಲಿ ನ್ಯೂಡಿಟಿ ಅಂತ ಪ್ರಾಕ್ಟೀಸ್ ಮಾಡ್ದ.
ಈಗ ಈಗಲೂ ಪುಣೆಗೆ ಓಶೋ ಆಶ್ರಮಕ್ಕೆ ಹೋದ್ರೆ ಅಲ್ಲಿ ನಿಮಗೆ ಫಸ್ಟ್ HIV test ಅಲ್ಲ, ಅಲ್ಲಿ ಫಸ್ಟ್ ನಿಮಗೆ HIV test ಮಾಡ್ತಾರೆ.
ಅಲ್ಲಿ ಅಪರೋಕ್ಷವಾಗಿದೆ, ಅಪರೋಕ್ಷವಾಗಿದೆ. ಅಂದರೆ you are free to have sex based on my theory. ಅದರ ಮೇಲೆ ಒಂದು ಪುಸ್ತಕ ಬರೆದಿದ್ದಾರೆ, sex ಟು ಸೂಪರ್ ಕಾನ್ಷಿಯಸ್ನೆಸ್ ಅಂತ. ಇದ್ರ ಫಾರ್ಮೇ ಅದು tantric sex. ಅದರ ಪರಮೋದ್ದೇಶ ಏನು ಅಂತಂದ್ರೆ ಆ ಸ್ಖಲನ ಅಂತಕ್ಕಂಥದ್ದು ಗೆಲ್ಲೋದು. ಈ ಸ್ಖಲನ ಇಲ್ಲ ಅಂದ್ರೆ ನೀನು ಸೃಷ್ಟಿಯನ್ನು ಗೆದ್ದಿದೀಯಪ್ಪ. ಒಬ್ಬ ಮನುಷ್ಯ ಸೃಷ್ಟಿ ಆಗೋ ಸ್ಖಲನ ಆಗಲೇಬೇಕು.
ವೀರ್ಯಸ್ಖಲನ ಆಗದೆ ಇದ್ರೆ ಸೃಷ್ಟಿ ಹೆಂಗಾಗ್ತದೆ? ಒಂದು ಮಗು ಹುಟ್ಟೋದಿಲ್ಲ, ಕರೆಕ್ಟ್ ಅಲ್ವಾ? ಅದೇ ಥರ ಹೆಣ್ಣಲ್ಲಿ ಸ್ಖಲನ ಆದ್ರೇ ಆ ಪ್ರಕ್ರಿಯೆ ಪೂರ್ಣ ಆಗೋದು.
ಸೊ ಇದು ಆಗದಂಗೆ ತಡೆಯೋದು ಇದು ಒಂದು ಸಾಧನೆ.
ಆ ಮನಸ್ಸಿನಲ್ಲಿದೆ ಅದು. ಅಂದ್ರೆ ಅದು ತಡೆಯೋದು, ಆ ಸ್ತಂಭನ ಮಾಡ್ತಕ್ಕಂಥ, ಸ್ತಂಭನ ನಿಲ್ಲಿಸ್ಬಿಡೋದು. ಆ ಪ್ರಕ್ರಿಯೆನೇ you are working against the nature. ಅದು ಗೆದ್ದ ಮೇಲೆ ನೀನು ಸೃಷ್ಟಿಗೆ ಬರೋದಿಲ್ಲ, ಸೃಷ್ಟಿ ಆಗೋದಿಲ್ಲ ನೀನು ಯಾವತ್ತೂ ಕೂಡ ಅನ್ನುವ ಒಂದು ಫಿಲಾಸಫಿಯ ಪ್ರಾಕ್ಟೀಸ್ ಅದು. ಇದೆಲ್ಲ ನಾವು ಪಾಡ್ಕಾಸ್ಟಲ್ಲಿ ನಾವು ಸೆನ್ಸಾರ್ ಮಾಡಿ ಹೇಳ್ತಾ ಇದ್ವಿ. ಇನ್ನೂ ಆಳಕ್ಕೆ ಹೋದರೆ ಇನ್ನೂ ಬಹಳಷ್ಟು ಅದರಲ್ಲಿ ನಾಗರಿಕ ಸಮಾಜ ಡೈಜೆಸ್ಟ್ ಮಾಡ್ಕೊಳ್ತಕ್ಕಂಥ, ಜೀರ್ಣ ಮಾಡ್ಕೊಳ್ತಕ್ಕಂಥ ವಿಷಯಗಳಿದೆ.
ಬಟ್ ಇದೆಲ್ಲ ನಿಜಾನೇ ಅಲ್ವಾ ಗುರುಜಿ? ನಾವು ಅದ್ರಲ್ಲಿ ಜನ ತಿಳಿಯೋದ್ರಲ್ಲಿ ತಪ್ಪಿಲ್ಲ.
ಅಲ್ಲ, ಇದು ನಾವು ನಾಗರಿಕ ಸಮಾಜ ಅಂತ ಒಂದು ಮಾಡ್ಕೊಂಡಿದ್ದೀವಿ. ನಮ್ಮ ಕಸ್ಟಮ್ಸಲ್ಲಿ ಬರೋದಿಲ್ಲ, ನಮ್ಮ ಮ್ಯಾನ್ ಮೇಡ್ ಲಾನಲ್ಲಿ ಬರೋದಿಲ್ಲ.
ಹ್ಮ್ ಹ್ಮ್
ಮದುವೆ, ಸಂಪ್ರದಾಯ, ಆಚರಣೆ, ಪದ್ಧತಿ ಇವಕ್ಕೂ ಹೊರತಾದ್ದಿತ್ತು. ಫಸ್ಟ್ ಲಿವಿಂಗ್ ರಿಲೇಷನ್ಶಿಪ್ ಜಗತ್ತಲ್ಲಿ ಯಾವ್ದು ಗೊತ್ತಾ? ಕೃಷ್ಣ ವಿತ್ ರಾಧಾ, ಪಾರ್ವತಿ ಪರಮೇಶ್ವರ ಅವರಿಬ್ಬರು ಪ್ರಾಕ್ಟೀಸ್ ಮಾಡಿದ ಫಸ್ಟ್ ವಿಜ್ಞಾನ ಭೈರವ ತಂತ್ರ ಅವರು ಇಂಟ್ರೊಡ್ಯೂಸ್ ಮಾಡಿ ಜಗತ್ತಿಗೆ. ಹಾಗಾಗಿ ಅವ್ರನ್ನ ಆದಿಪಿತ ಆದಿ ಮಾತಾ ಅಂತ ನಾವು ಕರಿತೀವಿ. ಯೋಗ ಹುಟ್ಟಿದ್ದೇ ಶಿವನಿಂದ.
ಈ ಭೋಗಪ್ರಿಯರು ಅಂದ್ರೆ ಏನು?
ಭೋಗ ಅಂತಂದ್ರೆ ಈ ಕೃಷ್ಣ ರಾಮ ಬಹಳ ಸರಳವಾದ ಜೀವನ ಮಾಡಿದ. ರಾಮ ಸರಳತೆಯ ತ್ಯಾಗದ ಸಂಕೇತ, ಹೆಂಡತಿನ ಕೂಡ ತ್ಯಾಗ ಮಾಡಿಬಿಟ್ಟ. ಕೃಷ್ಣ ಹಂಗಿರ್ಲಿಲ್ಲ, ಬಹುಪತ್ನಿ ವಲ್ಲಭ.
ಹ್ಮ್ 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 ಹ್ಮ್
ನಾವು ಕೇಳಿದ ಹಾಗೆ ಅವನಿಗೆ ಅನೇಕ ಜನ ಪ್ರೇಯಸಿರು ಅಂತ, ಏನದು ಪುರಾಣ ಆಗಿರ್ಬೋದು, ಏನು ಪ್ರೇಯಸಿರು ಅಂದ್ರೆ ಇನ್ಯಾರು?
ಸೊ ಹೀಗಾಗಿದ್ರೆ ಒಂದು
ಈಗ ಕೃಷ್ಣನ್ ಭಕ್ತರು ಕೂಡ ತಿಳ್ಕೊಳ್ಳಿ.
ಗುರುಜಿ, ಒಂದು ಡೈರೆಕ್ಟ್ ಕ್ವಶನ್ ಗುರುಜಿ.
ಹಾ
ಈಗ ಪಾಡ್ಕಾಸ್ಟ್ ನೋಡ್ತಾರೆ ಎಷ್ಟೋ ಜನ ಗಂಡಸರು, ರಾಮ ಆಗ್ಬೇಕಾ ಕೃಷ್ಣ ಆಗ್ಬೇಕಾ?
ನೋಡಿ, ಕಾಲ ಕಾಲಕ್ಕೆ ದೇವರ ಅವತಾರ ಮತ್ತು ಅವನ ಸ್ವಭಾವಗಳೇ ಬದಲಾಯಿತು. ನರಸಿಂಹನಾಗಿದ್ದಾಗ ತುಂಬ ಆ ಸ್ವರೂಪನೇ ಫೆರೋಷಿಯಸ್, ಕರೆಕ್ಟಾ? ಅದೇ ಪರಶುರಾಮ ಆಗಿದ್ದಾಗ ಇನ್ನೂ ಫೆರೋಷಿಯಸ್ ಆಗಿದ್ದ. ಕ್ಷತ್ರಿನೆಲ್ಲ ಸಂಹಾರ ಮಾಡ್ಬಿಡ್ತೀನಿ ಅಂತ ಹೊರಟವನು, ತನ್ನ ತಾಯಿನೇ ಕುತ್ತಿಗೆ ಕಡ್ದವನು ರೇಣುಕೆ. ಎಲ್ಲಾದ್ರೂ ಮಕ್ಕಳು ಇರ್ತಾರ ತಾಯಿ ಕುತ್ತಿಗೆ ಕಡಿ ಅಂತವ್ರು, ಅಪ್ಪ ಹೇಳ್ದ ಅಂತ ಹಿಂದೆ ಮುಂದೆ ಆಲೋಚನೆ ಮಾಡಲ್ವಾ? ಅಷ್ಟು ಶಾರ್ಟ್ ಟೆಂಪರ್ಡ್ ಗೈ. ಅಂದ್ರೆ ಒಂದೊಂದು ಅವತಾರಕ್ಕೂ ದೇವರು ಸ್ವಭಾವಗಳು ಹೇಗೆ ಬದಲಾಗ್ತವೆ ಅಂತ. ವಾಮನ ಅವತಾರನೇ ಬೇರೆ, ವರಾಹ ಅವತಾರವೇ ಬೇರೆ, ರಾಮನ ಅವತಾರ ಇದೆಯಲ್ಲ ಅತ್ಯಂತ ಸೌಮ್ಯ ರೂಪವೇ Rama. Tender, kind hearted, compassionate, with values and virtues. Krishna ಆಗಲ್ಲ ನೋಡಿ. ಕೃಷ್ಣ ಅವತಾರ ಬರೋಷ್ಟೊತ್ತಿಗೆ ಲಕ್ಷ್ಮಣನಿಗೆ ನೀನು ರಾಜ ಆಗು, you take care of the kingdom, I will enjoy my life ಅಂತ. ಏನು ರಾಮ ಅವತಾರದಲ್ಲಿ ಇನ್ಕಂಪ್ಲೀಷನ್ಸ್ ಇತ್ತಲ್ಲ, ಹಿ ಕಂಪ್ಲೀಟೆಡ್ ಇನ್ ಕೃಷ್ಣ ಅವತಾರ. ಹಾಗಾಗಿ ಕೃಷ್ಣ ಅವತಾರ ಪೂರ್ಣ ಅವತಾರ. ಯಾಕಂದ್ರೆ ರಾಮ ಅವತಾರದಲ್ಲಿ ರಾಮ ಬೋಧನೆ ಮಾಡಲಿಲ್ಲ. ಕೃಷ್ಣ ಅವತಾರಕ್ಕೆ ಬರೋಷ್ಟೊತ್ತಿಗೆ ಅವನಿಗೆ ಮೆಚುರಿಟಿ ತುಂಬಾ ಜಾಸ್ತಿ ಇತ್ತು. ಭಗವದ್ಗೀತೆಯನ್ನು ಬೋಧಿಸ್ತಾ ಕೃಷ್ಣ ಮುಂದೆ ಜಗದ್ಗುರುವಾದ, ಜಗದ್ಗುರು ಆಗ್ಬಿಟ್ಟ. ನಮ್ಮ ದೇಶದಿಂದ ಪರಾರಿಯಾಗಿ ಇನ್ನೊಂದು ದೇಶ ಕಟ್ಕೊಂಡಿರ್ತಕ್ಕಂಥ ಸ್ವಾಮೀಜಿ ಕೂಡ ಅದನ್ನೇ ಪ್ರಾಕ್ಟೀಸ್ ಮಾಡಿತ್ತು.
ಅರ್ಥ ಆಗ್ತಾ ಇದೆಯಾ?
ನಮ್ಮ ದೇಶ ಬಿಟ್ಟು ಈಗ ಇನ್ನೊಂದು ದೇಶ ಹೋಗಿರೋ ಸ್ವಾಮಿ.
ಅಗ್ರಿಮೆಂಟ್ sex ಅಂತ.
Okay okay.
ಅವಾಗೆಲ್ಲ ರಿವೀಲ್ ಆಯ್ತು ಅದೆಲ್ಲ ಬಹಳಷ್ಟು.
tantric sex ಇದೆರಡು ಒಂದು
ಇದೆ, ಎರಡು ಒಂದೇನೆ. ಅಂದ್ರೆ agreement,
ಹಾ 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 ಹಾ.
you should not reveal this secret ಅಂತ. ನನ್ನ ನಿನ್ನ ಮಧ್ಯೆ ಇರ್ತಕ್ಕಂಥ ಸಂಬಂಧವನ್ನು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿ ನೀನು ಹೊರಗಡೆ ಹೇಳಂಗಿಲ್ಲ ಅಂತ ಅಗ್ರಿಮೆಂಟು, ರಿಟರ್ನ್ ಅಗ್ರಿಮೆಂಟು. ನೋಡಿ ಎಷ್ಟು ಅದಕ್ಕೆ ಕಾನೂನಿನ ಮಾನ್ಯತೆ ತರಕ್ ಹೋಗಿದ್ರು ಅವರು. ಹಾಗಾಗಿ ಇಲ್ಲೆಲ್ಲ ನಮ್ಮ ದೇಶದಲ್ಲಿ ಹಿಂಗೆ ನಡೆಯೋಕ್ಕಾಗಲ್ಲ ಅಂತೇಳಿ ಅರ್ಥ ಆದ್ಮೇಲೆ ತನ್ನದೇ ಒಂದು ದೇಶ ಕಟ್ಕೊಂಡು ತನಗೆ ಹೆಂಗ್ ಬೇಕು ಹಂಗೆ ಜೀವನ ಮಾಡ್ತಿದ್ದ.
ದೇಶ ಬಿಟ್ಟು
ಅಂದರೆ ನಾಗರಿಕ ಸಮಾಜ ಈ ಪ್ರಾಕ್ಟೀಸಸ್ನ ಅಫಿಷಿಯಲ್ ಒಪ್ಕೊಂಡಿಲ್ಲ. ಬಲಿ ಅನ್ನೋದು ಕೂಡ ಇವತ್ತು ನಿಷಿದ್ಧ ಇದೆ ಸರ್ಕಾರದ ಮಟ್ಟದಲ್ಲಿ. ಪ್ರಾಣಿ ಬಲಿ ನಿಷಿದ್ಧ ಇಲ್ವಾ? ಅದು ನಿಂತಿದೆಯಾ ಕಾಮಾಖ್ಯದಲ್ಲಿ?
ಅಲ್ಲಿ
ಪ್ರತಿ ದಿವಸ 24 ಗಂಟೆಯಲ್ಲಿ ಬಲಿ ಆಗ್ತಾನೆ ಇರ್ತದೆ, ನಮ್ಮ ಕಣ್ಣಿಗೆ ಕಾಣ್ತದೆ.
ಏನ್ ದೇವ್ರು ಈ ಕಡೆ ಆ ಕಡೆ ನೋಡಿದ್ರೆ ಪಾಪ ಕೋಣ ತಲೆ ಕುರಿಗಳು ತಂದು ಕದ್ದು
ಮತ್ತು ಜಾತ್ರೆಗಳು ಬಂತು ಅಂತಂದ್ರೆ ಗಂಗಮ್ಮ ಅಂತ ಒಬ್ಳಿದಾಳೆ, ಅವಳು ಕಾಳಿಯ ಇನ್ನೊಂದು ರೂಪ. ಈ ಗಂಗಮ್ಮನಿಗೆ ಬಲಿ ಕೊಡ್ತಾರೆ, ಬಾಯ್ಕೊಂಡು ಗಂಗಮ್ಮ ಅಂತ ಆಂಧ್ರದಲ್ಲಿ ತುಂಬಾ ಫೇಮಸ್.
ಬೈಕೊಂಡ ಗಂಗಮ್ಮ.
ಒಂದು ವರ್ಷಕ್ಕೆ 1 ಲಕ್ಷ ಪ್ರಾಣಿಗಳು ಬಲಿ ಆಗ್ತದೆ ಅಲ್ಲಿ. 1 ಲಕ್ಷ ಮಿನಿಮಮ್ ನಾಲಿಗೆ ಚಪಲಕ್ಕಾಗಿ ಪ್ರಾಣಿಗಳು ಬಲಿ ಆಗ್ತವೆ. ನೋಡಿ, ಮಟನ್ ಅಂಗಡಿಯಲ್ಲಿ ಕೂಡ ಬಲಿ ಕೊಡ್ತಾರೆ. ಅದು ಅದರಲ್ಲಿ ಪೂರ್ತಿ ತಿನ್ನುವ ಉದ್ದೇಶ ಮಾತ್ರ ಇರ್ತದೆ, ಮಾಂಸಾಹಾರ ಮಾತ್ರ ಉದ್ದೇಶ ಇರ್ತದೆ.
ಕರೆಕ್ಟ್.
ಆದರೆ ದೇವಸ್ಥಾನದಲ್ಲಿ ಬಲಿ ಕೊಟ್ಟು ಅದನ್ನು ತಿಂತದಲ್ಲ, ಅದು ಪ್ರಸಾದ ಅಂತಾರೆ ನೋಡಿ, ಕಾಳಿಯ ಪ್ರಸಾದ.